ಬೆಂಗಳೂರಿನ ಈ ಟ್ರಾಫಿಕ್ನಲ್ಲಿ ನಾಗರಬಾವಿಯಿಂದ ಕಲಾಸಿಪಾಳ್ಯದಲ್ಲಿ ಇರುವ ಟಿಪ್ಪು ಪ್ಯಾಲೇಸ್ಗೆ ಬರುವಷ್ಟಿಗೆ ನಂಗಂತೂ ಸಾಕು ಸಾಕಾಗೋಯ್ತಪ್ಪ. ನನ್ನ ಹಿಂದಿನ ಎಪಿಸೋಡ್ ವಿಡಿಯೋದಲ್ಲಿ ನೀವು ಬೆಂಗಳೂರು ಕೋಟೆ ನೋಡಿದ್ರಲ್ವಾ? ನಾನು ಅಲ್ಲೇ ಹೇಳಿದೆ, ಬೆಂಗಳೂರು ಕೋಟೆ ಫೀಲ್ಡಲ್ಲಿರುವ Tipu Sultan ಬೇಸಿಗೆ ಅರಮನೆ ನೋಡಿದ ಮೇಲೇ ಈ ಹಿಸ್ಟ್ರಿನ ನಾವು ಕಂಪ್ಲೀಟಾಗಿ ತಿಳ್ಕೊಡೋದು ಅಂತ. ಅದಕ್ಕೆ ನಾನಿವಾಗ ನಿಮ್ಮನ್ನ ಟಿಪ್ಪು ಸಮ್ಮರ್ ಪ್ಯಾಲೇಸ್ಗೆ ಕರ್ಕೊಂಬಂದಿದ್ದೀನಿ. ತುಂಬ ಮರದ ಕಂಬದಿಂದ ಮಾಡಿದ್ದ ಈ summer palace, it's a open Darbar hall. ಈ ಪ್ಯಾಲೇಸ್ ಇಂಡೋ ಇಸ್ಲಾಮಿಕ್ ಸ್ಟೈಲ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದು ಬೆಂಗಳೂರು ಕೋಟೆಯ ಸರ್ಕಲ್ನಲ್ಲೇ ಇರುವ ಶ್ರೀ ವೆಂಕಟರಮಣ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಇದು ಗಣಪತಿ ವಿಗ್ರಹ. Tipu Sultan palace ಗ್ರೌಂಡ್ನಲ್ಲೇ ನಾವಿದನ್ನು ನೋಡ್ಬೋದು. ಕಲಾಸಿಪಾಳ್ಯದಲ್ಲಿ ಇರುವ ಈ ಟಿಪ್ಪು ಅವರ ಅರಮನೆ ಇವಾಗ ಪಾಪ್ಯುಲರ್ ಟೂರಿಸ್ಟ್ ಸ್ಪಾಟ್ ಆಗಿದೆ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಈ ಟಿಪ್ಪು ಅರಮನೆ. ಈ ಪ್ಯಾಲೇಸ್ 1781ನಲ್ಲಿ ಹೈದರಾಲಿ ಕಾಲದಲ್ಲಿ ಮರ ಮತ್ತು ಗಾರೆಯಿಂದ ಅರಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಿ ನಂತರ 1791ನಲ್ಲಿ ಟಿಪ್ಪು ಅವರ ಕಾಲದಲ್ಲಿ ಕಂಪ್ಲೀಟ್ ಆಯಿತು. It means it's taken 10 years time to build this palace. ನಾನೀಗ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ. Tipu Sultan ಅವರು ಮತ್ತು ಅಥವಾ ಅವರ ಕಡೆಯವರು ತನ್ನ ಕ್ಯಾಪಿಟಲ್ ಸಿಟಿ ಶ್ರೀರಂಗಪಟ್ಟಣದಲ್ಲಿ ರೂಲ್ ಮಾಡ್ತಿದ್ರು ಕೂಡ ಬೆಂಗಳೂರು ಕ್ಲೈಮೇಟ್ ತಂಪಾಗಿದ್ದರಿಂದ ಬೇಸಿಗೆ ಕಾಲದಲ್ಲಿ ಇಲ್ಲೂ ಕೂಡ ಬಂದು ಇರ್ತಿದ್ರಿಂದ ಇದನ್ನ ಟಿಪ್ಪು ಬೇಸಿಗೆ ಅರಮನೆ ಅಂದರು. ಈಗ ನೀವು ನೋಡ್ತಾ ಇರೋ ಜಾಗ ಟಿಪ್ಪು ಅವರು ಕರೆಕ್ಟಾಗಿ ಸೀಟಲ್ಲಿ ಕೂತ್ಕೊಂಡು ದರ್ಬಾರ್ ಮಾಡ್ತಿದ್ರು. ಇದು ದೀಪಗಳಿಡುವ ಸಣ್ಣ ಸಣ್ಣ ಕೋಣೆ.
ಇಲ್ಲಿ ನಾನಿವಾಗ ನಿಮಗೆ ತೋರಿಸ್ತಾ ಇರೋ ಜಾಗ ಸುಲ್ತಾನ್ ಅವರು ಕುಳಿತು ತನ್ನ ಮಂತ್ರಿಗಳು ಇತರರೊಂದಿಗೆ ದೈನಂದಿನ ದರ್ಬಾರ್ ನಡೆಸ್ತಿದ್ರು. ಇಲ್ಲಿ ದರ್ಬಾರ್ನಲ್ಲಿ ಕೆಲವೊಂದು ತೀರ್ಪಿನಂತೆ ವ್ಯಕ್ತಿಗೆ ಪನಿಷ್ಮೆಂಟ್ ಆದರೆ ಇಲ್ಲೇ ಹತ್ರ ಇರೋ ಬೆಂಗಳೂರು ಕೋಟೆ ಜೈಲ್ನಲ್ಲಿ ಕೊಡ್ತಿದ್ರು. ಬನ್ನಿ, ಆ ಬೆಂಗಳೂರು ಕೋಟೆನ ಹಾಗೆ ನೋಡ್ಕೊಂಬರೋಣ. ನಾನು ಬೆಂಗಳೂರು ಕೋಟೆಯನ್ನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. The building was built entirely of teak wood. Stand with pillars, arches and balconies. Tipu Sultan used to conduct his darbar from eastern and western balconies of the upper floor. This is what now I am standing. Darya Daulat. Tipu Sultan summer palace ಶ್ರೀರಂಗಪಟ್ಟಣದಲ್ಲಿ ಕೂಡ ಇದೆ. ಅಲ್ಲಿ ಕೂಡ ಒಂದು ಮ್ಯೂಸಿಯಂ ಇದೆ. ಅಲ್ಲಿ Tipu Sultan ಅವರ ಫ್ಯಾಮಿಲಿ ಕ್ಲಾತ್ಸ್, ಕಾಯಿನ್ಸ್, ವೆಪನ್ಸ್, ಪಾತ್ರೆಗಳು, ಕಿರೀಟನ ನೋಡ್ಬೋದು. ಅದು ಕೂಡ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಈ Tipu Sultan ರವರ ಬೇಸಿಗೆ ಅರಮನೆ ನಿಮಗೆಲ್ಲರಿಗೂ ಒಂದು ಹೊಸ ಅನುಭವ ಕೊಡದಂತೂ ನಿಜ.
ಸುಲ್ತಾನ್ ಕೈ ರಾಜನ್ ಸೆಟ್ಟಿಂಗ್ ಕೈಲಿ ದರ್ಬಾರ್ ಮಾಡ್ತಿರೋ ಥರ.
ಈ Tipu Sultan ರವರ ಅರಮನೆ 1781ರಲ್ಲಿ ಹೇಗಿತ್ತು ಅಂತ ಆರ್ಟ್ ಪಿಕ್ಚರ್ಗಳಿದೆ ನೋಡಿ.
ಇವಾಗ ಗ್ರೌಂಡ್ ಫ್ಲೋರಿಗೆ ಬಂದೆ. ಇಲ್ಲಿ ರೂಮ್ಸ್ಗಳಿದೆ. ಇವಾಗ ಇದನ್ನು ಮ್ಯೂಸಿಯಂ ಮಾಡಿದ್ದಾರೆ. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡಲಿಲ್ಲ. ನಾನು ಇದ್ರ ಬಗ್ಗೆ ಸ್ಟಡಿ ಮಾಡಿಕೊಂಡು ಪಿಕ್ಚರ್ಸ್ ತೋರಿಸ್ತೀನಿ. ಇಲ್ಲಿ ಆಗಿನ ಕಾಲದಲ್ಲಿ ವಾರ್ನಲ್ಲಿ ಯೂಸ್ ಮಾಡ್ತಿದ್ದ ಎರಡು ರಾಕೆಟ್ ನೋಡಿದೆ. ಈ ರಾಕೆಟ್ ಹಚ್ಚಿದರೆ 2 ಕಿಲೋಮೀಟರ್ಸ್ ದೂರದವರೆಗೂ ಹೋಗಿ ಶತ್ರುನ ಬ್ಲಾಸ್ಟ್ ಮಾಡ್ತಿತ್ತಂತೆ. ಮತ್ತು ಇನ್ನೊಂದು ಯೂನಿಕ್ ಟಾಯ್ಸ್ನ ನಾನಿಲ್ಲಿ ನೋಡಿದೆ. ಒಂದು ಟೈಗರ್ ಬ್ರಿಟಿಷ್ ವ್ಯಕ್ತಿ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. It's a music instrument ಅಂತ ನನಗೆ ಅಲ್ಲಿ ಹೇಳಿದ್ರು. ನೋಡಿ, ಇವಾಗ ನೀವು ನೋಡ್ತಾ ಇರೋದು fountain. It's a calm and good atmosphere what I saw here. History ಬಗ್ಗೆ ಆಸಕ್ತಿ ಇರೋರಿಗೆ, ನೀವು ಒನ್ ಡೇ ಬೆಂಗಳೂರಲ್ಲಿ ಟ್ರಿಪ್ ಮಾಡೋದಕ್ಕೆ ಇಷ್ಟಪಟ್ಟರೆ ಈ ಬೆಂಗಳೂರು ಕೋಟೆ ಮತ್ತು ಟಿಪ್ಪು ಬೇಸಿಗೆ ಅರಮನೆ ನಿಮ್ಮನ್ನ welcome ಮಾಡ್ತಾ ಇದೆ.
ಹಂಗೆ ಇರಂಗಿಲ್ಲ, ಕ್ಲೋಸ್.
ವೆಸ್ಟರ್ನ್ ಆ್ಯಂಡ್ ಈಸ್ಟರ್ನ್ ಬಾಲ್ಕನೀಸ್ ಅಲ್ಲೇ ಇನ್ನೊಂದು ಕಡೆ ಕೂಡ ಅದೇ ಶೇಪಲ್ಲಿ ಬಿಲ್ಡಿಂಗ್ ಇದೆ. I hope all are enjoyed this my video. Thanks for watching. ಮತ್ತೊಂದು ಅದ್ಭುತವಾದ ವಿಡಿಯೋದೊಂದಿಗೆ ನಿಮ್ಮ ಸುಪ್ರೀತ್ ಬರ್ತಾನೆ.